ಆರನೇ ಮುದ್ರೆ, ಜಗತ್ತಿನ ಅಡೆತಡೆಗಳು. ಪ್ರಕಟಣೆ 6ನೇ ಅಧ್ಯಾಯ 12ರಿಂದ 17ನೇ ವಾಕ್ಯ. ಆತನು ಆರನೆಯ ಮುದ್ರೆ ಒಡೆಯುವುದನ್ನು ಕಂಡೆನು. ಒಡೆದಾಗ ಮಹಾಭೂಕಂಪ ಉಂಟಾಯಿತು. ಸೂರ್ಯನು ಕರಿಕಂಬಳಿಯಂತೆ ಕಪ್ಪಾದನು, ಪೂರ್ಣಚಂದ್ರನು ರಕ್ತದಂತಾದನು. ಅತ್ತಿಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಆಕಾಶವು ಸುರುಳಿಯ ಹಾಗೆ ಸುತ್ತಲ್ಪಟ್ಟು ಹೋಗಿಬಿಟ್ಟಿತು. ಎಲ್ಲ ಬೆಟ್ಟಗಳು, ದ್ವೀಪಗಳು ತಮ್ಮ ತಮ್ಮ ಸ್ಥಳಗಳಿಂದ ಚಲಿಸಿದವು. ಇದಲ್ಲದೆ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು, ಎಲ್ಲಾ ದಾಸರು, ಸ್ವತಂತ್ರರು ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿಹೋಗಿ ತಮ್ಮನ್ನು ಮರೆಮಾಡಿಕೊಂಡು ಬೆಟ್ಟಗಳಿಗೂ ಬಂಡೆಗಳಿಗೂ ನಮ್ಮ ಮೇಲೆ ಬೀಳಿರಿ, ಸಿಂಹಾಸನದ ಮೇಲೆ ಕೂತಿರುವ ಆತನ ಮುಖಕ್ಕೂ ಯಜ್ಞದ ಕುರಿಯಾದ ಆತನ ಕೋಪಕ್ಕೂ ನಮ್ಮನ್ನು ಮರೆಮಾಡಿರಿ. ಅವರ ಕೋಪವು ಕಾಣಿಸುವ ಮಹಾದಿನ ಬಂದದೆ, ಅದರ ಮುಂದೆ ನಿಲ್ಲುವುದಕ್ಕೆ ಯಾರು ಶಕ್ತರು ಎಂದು ಹೇಳಿದರು. ಆಮೆನ್. ನಮ್ಮ ಆರಂಭಿಕ ವಾಕ್ಯವು ಆರನೇ ಮುದ್ರೆಯನ್ನು ಒಡೆದ ನಂತರ ಸಂಭವಿಸುವ ಪ್ರಪಂಚದ ಘಟನೆಗಳ ಸರಣಿಯನ್ನು ವಿವರಿಸುತ್ತದೆ. ಇದು ದೇವರ ಕೋಪ ಮತ್ತು ನ್ಯಾಯ ತೀರ್ಪಿನ ಆರಂಭವನ್ನು ಸೂಚಿಸುತ್ತದೆ. ಈ ವಾಕ್ಯಗಳು ವಿನಾಶಕಾರಿ ಭೂಕಂಪ, ಸೂರ್ಯ ಮತ್ತು ಚಂದ್ರನಲ್ಲಿನ ಬದಲಾವಣೆಗಳು, ಬೀಳುವ ನಕ್ಷತ್ರಗಳು ಮತ್ತು ಪರಲೋಕದ ವಿಭಜನೆಯನ್ನು ಚಿತ್ರಿಸುತ್ತದೆ. ನಂತರ ಜನರು ದೇವರು ಮತ್ತು ಕುರಿಮರಿಯ ಕೋಪದಿಂದ ಆಶ್ರಯ ಪಡೆಯುತ್ತಾರೆ. ವಾಕ್ಯಗಳ ವಿವರ ಇಲ್ಲಿದೆ. ಭೂಕಂಪ ಮತ್ತು ಆಕಾಶದ ಅಡಚಣೆಗಳು. ಒಂದು ದೊಡ್ಡ ಮಹಾಭೂಕಂಪ ಉಂಟಾಯಿತು. ಸೂರ್ಯನು ಕರಿಕಂಬಳಿಯಂತೆ ಕಪ್ಪಾದನು, ಪೂರ್ಣಚಂದ್ರನು ರಕ್ತದಂತಾದನು. ಅತ್ತಿಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಆಕಾಶವು ಸುರುಳಿಯ ಹಾಗೆ ಸುತ್ತಲ್ಪಟ್ಟು ಹೋಗಿಬಿಟ್ಟಿತು. ಎಲ್ಲ ಬೆಟ್ಟಗಳು, ದ್ವೀಪಗಳು ತಮ್ಮ ತಮ್ಮ ಸ್ಥಳಗಳಿಂದ ಚಲಿಸಿದವು. ಭಯ ಮತ್ತು ಅಡಗಿಸಿಕೊಳ್ಳುವಿಕೆ. ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು, ಎಲ್ಲಾ ದಾಸರು, ಸ್ವತಂತ್ರರು ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿಹೋಗಿ ತಮ್ಮನ್ನು ಮರೆಮಾಡಿಕೊಂಡು ಅವರ ಮುಂದೆ ನಡೆಯುವ ಘಟನೆಗಳಿಂದ ಭಯಭೀತರಾಗುತ್ತಾರೆ. ಹತಾಶೆ ಮತ್ತು ಮನವಿ. ಬೆಟ್ಟಗಳಿಗೂ ಬಂಡೆಗಳಿಗೂ ನಮ್ಮ ಮೇಲೆ ಬೀಳಿರಿ, ಸಿಂಹಾಸನದ ಮೇಲೆ ಕೂತಿರುವ ಆತನ ಮುಖಕ್ಕೂ ಯಜ್ಞದ ಕುರಿಯಾದ ಆತನ ಕೋಪಕ್ಕೂ ನಮ್ಮನ್ನು ಮರೆಮಾಡಿರಿ. ದೇವರ ಕೋಪದ ಮಹಾದಿನ ಬಂದಿದೆ ಎಂದು ಅವರು ಗುರುತಿಸುತ್ತಾರೆ ಮತ್ತು ಅದರ ವಿರುದ್ಧ ಯಾರು ನಿಲ್ಲಬಹುದು ಎಂದು ಅವರು ಪ್ರಶ್ನಿಸುತ್ತಾರೆ. ಈ ವಾಕ್ಯಗಳು ದೇವರ ಕೋಪದ ವಿನಾಶಕಾರಿ ಶಕ್ತಿಯನ್ನು ಮತ್ತು ಅದಕ್ಕೆ ಸಿದ್ಧರಾಗದವರಲ್ಲಿ ಅದು ಪ್ರೇರೇಪಿಸುವ ಭಯವನ್ನು ಎತ್ತಿ ತೋರಿಸುತ್ತವೆ. ದೇವರ ತೀರ್ಪಿನ ಅಂತಿಮತೆಯನ್ನು ಸಹ ಅವು ಒತ್ತಿ ಹೇಳುತ್ತವೆ. ಅಲ್ಲಿ ಆತನನ್ನು ತಿರಸ್ಕರಿಸಿದವರು ಪರಿಣಾಮಗಳನ್ನು ಎದುರಿಸುತ್ತಾರೆ. ಆದಾಮ ಮತ್ತು ಹವ್ವಳಂತೆ ಪರ್ವತಗಳನ್ನು ಮುಚ್ಚಲು ಕರೆ ನೀಡುವವರು ಸಿಂಹಾಸನದ ಮೇಲೆ ಕುಳಿತಿರುವವನ ಕೋಪದಿಂದ ಮರೆಮಾಡಲ್ಪಡಲು ಬಯಸುತ್ತಾರೆ. ಆದಾಮ ಮತ್ತು ಹವ್ವಳು ದೇವರು ಯಾರೆಂದು ತಿಳಿದಿದ್ದರು ಎಂಬುದನ್ನು ನೆನಪಿಡಿರಿ. ಪರ್ವತಗಳಿಗೆ ತಮ್ಮ ಮನವಿಯನ್ನು ಮಾಡುವವರು ದೇವರು ತಮ್ಮ ಮೇಲೆ ಸರ್ವೋಚ್ಚ ಮತ್ತು ಸಾರ್ವಭೌಮ ಅಧಿಕಾರವನ್ನು ಹೊಂದಿದ್ದಾನೆ ಎಂದು ತಿಳಿದಿದ್ದಾರೆ ಎಂದು ಇದು ಸಾಬೀತುಪಡಿಸುತ್ತದೆ. ಇದು ಅವರ ಹೃದಯಗಳಲ್ಲಿ ಬರೆಯಲ್ಪಟ್ಟಿದೆ.
ಈ ಎಚ್ಚರಿಕೆ ನಂಬಿಕೆಯಿಲ್ಲದ ಲೋಕಕ್ಕೆ ಮಾತ್ರವಲ್ಲ, ದೇವರನ್ನು ತಿಳಿದಿದ್ದೇವೆಂದು ಹೇಳಿಕೊಳ್ಳುವವರಿಗೂ ಸಹ. ಆದರೆ ಸಿಂಹಾಸನದ ಮೇಲಿರುವ ಕುರಿಮರಿಯನ್ನು ತಮ್ಮ ಜೀವದ ಕರ್ತನು ಎಂದು ಒಪ್ಪಿಕೊಳ್ಳಲು ವಿಫಲರಾದವರಿಗೆ ಪಶ್ಚಾತ್ತಾಪ ಪಡಿರಿ, ನಂಬಿರಿ ಮತ್ತು ರಕ್ಷಿಸಲ್ಪಡಿರಿ ಎಂಬ ಸುವಾರ್ತಾ ಕರೆಯನ್ನು ಅವರು ನಿರ್ಲಕ್ಷಿಸಿದ್ದಾರೆ. ಅವರಿಗೆ ಇದು ತುಂಬಾ ತಡವಾಗಿರುತ್ತದೆ. ಆತನ ಕೋಪದ ದಿನ ಬಂದಿದೆ, ಕೃಪೆಯ ದಿನವೂ ಕಳೆದಿದೆ. ಈ ಇಡೀ ಅಧ್ಯಾಯದಲ್ಲಿ ಅತ್ಯಂತ ಶೋಚನೀಯ ವಿಷಯವೆಂದರೆ, ಮೊದಲು ಆರು ಮುದ್ರೆಗಳ ತೆರೆಯುವಿಕೆಯಲ್ಲಿ ಬಿಡುಗಡೆ ಮಾಡಲಾದ ಭಯಂಕರತೆಗಳಿಗೆ ನಂಬಿಕೆಯಿಲ್ಲದ ಲೋಕದ ಪ್ರತಿಕ್ರಿಯೆ. ಅವರಲ್ಲಿ ಯಾರು ಪಶ್ಚಾತ್ತಾಪ ಪಡುವುದಿಲ್ಲ. ಕುರಿಮರಿ ಸಿಂಹಾಸನದಿಂದ ಇಳಿಯುವುದನ್ನು ಅವರು ನೋಡುತ್ತಾರೆ. ಅವರು ಆತನನ್ನು ಕರ್ತರ ಕರ್ತನು ಮತ್ತು ರಾಜಾಧಿರಾಜನು ಎಂದು ಗುರುತಿಸಲು ಒತ್ತಾಯಿಸಲ್ಪಡುತ್ತಾರೆ. ಅವರು ನಂಬುತ್ತಾರೆ ಮತ್ತು ಭಯಪಡುತ್ತಾರೆ, ಆದರೆ ಅವರು ಪಶ್ಚಾತ್ತಾಪ ಪಡುವುದಿಲ್ಲ. ಆರನೇ ಮುದ್ರೆಯಡಿಯಲ್ಲಿ ಖಂಡಿಸಲ್ಪಟ್ಟವರು ತಮ್ಮನ್ನು ರಕ್ಷಿಸಬಲ್ಲ ದೇವರಿಗೆ ಅಲ್ಲ, ಆದರೆ ಅವರನ್ನು ನಾಶ ಮಾಡುವ ಭರವಸೆಯ ಬಂಡೆಗಳಿಗೆ ಪ್ರಾರ್ಥಿಸುತ್ತಾರೆ. ಪ್ರಕಟಣೆ 6 ಭಯಾನಕ ಪ್ರಶ್ನೆಯೊಂದಿಗೆ ಕೊನೆಗೊಳ್ಳುತ್ತದೆ. ಅವರ ಕೋಪವು ಕಾಣಿಸುವ ಮಹಾದಿನ ಬಂದದೆ, ಅದರ ಮೇಲೆ ನಿಲ್ಲುವುದಕ್ಕೆ ಯಾರು ಶಕ್ತರು? ಇದು ಭಯಾನಕ ಪ್ರಶ್ನೆಯಲ್ಲವೇ? ಆದರೆ ದೇವರ ಚಿತ್ತಕ್ಕೆ ಅವಿಧೇಯರಾದವರು, ಭಯದಿಂದ ತುಂಬಿರುವವರು ಇದನ್ನು ಹೇಳುತ್ತಾರೆ ಎಂಬುದನ್ನು ಗಮನಿಸಿ. ಮೊದಲ ಆರು ಮುದ್ರೆಗಳ ತೆರೆಯುವಿಕೆಯು ಎಷ್ಟು ಭಯಾನಕವಾಗಿದ್ದರೂ ಅದು ನಿರಾಶಾದಾಯಕವಲ್ಲ. ಪ್ರಕಟಣೆ 6ನ್ನು ಕೊನೆಗೊಳಿಸುವ ಪ್ರಶ್ನೆಗೆ ಪ್ರಕಟಣೆ 7ರಲ್ಲಿ ಉತ್ತರಿಸಲಾಗಿದೆ. ಪ್ರಕಟಣೆ 7 ಒಂದು ಮಧ್ಯಂತರವಾಗಿದೆ. ಇದು ಆರನೇ ಮುದ್ರೆಯನ್ನು ತೆರೆಯುವ ಮತ್ತು ಏಳನೇ ಮುದ್ರೆಯನ್ನು ತೆರೆಯುವ ನಡುವೆ ಯೋಹಾನನಿಂದ ಬರೆಯಲ್ಪಟ್ಟ ಒಂದು ಭಾಗವಾಗಿದೆ. ಇದು ಯಾರು ನಿಲ್ಲಲು ಸಾಧ್ಯವಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರಿಸುತ್ತದೆ. ಪ್ರಕಟಣೆ 7:9 ಉತ್ತರಿಸುತ್ತದೆ. ಇವುಗಳಾದ ಮೇಲೆ ಇಗೋ, ಯಾರಿಂದಲೂ ಎಣಿಸಲಾಗದಂಥ ಮಹಾಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು. ಅವರು ಸಕಲ ಜನಾಂಗ, ಕುಲ ಪ್ರಜೆಗಳವರು, ಸಕಲ ಭಾಷೆಗಳನ್ನಾಡುವವರು ಆಗಿದ್ದರು. ಅವರು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡು ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡಿದ್ದರು. ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆ ದೇವರ ಸೇವಕರು ನಿಂತಿದ್ದಾರೆ. ಅವರು ಸಿಂಹಾಸನದ ಮೇಲೆ ಕುಳಿತಿರುವ ಕುರಿಮರಿಯ ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು ತೊಳೆದಿದ್ದಾರೆ. ಭೂಮಿಯು ದಾರಿ ತಪ್ಪಿದರೂ ಮತ್ತು ಪರ್ವತಗಳು ಸಮುದ್ರದ ಹೃದಯಕ್ಕೆ ಬಿದ್ದರೂ, ನೀರುಗಳು ಗರ್ಜಿಸಿ ನೊರೆ ಬಂದು ಪರ್ವತಗಳು ತಮ್ಮ ಉಬ್ಬರದಿಂದ ಕಂಪಿಸಿದರೂ, ಈ ಸೇವಕರು ಸಿಂಹಾಸನದ ಮುಂದೆ ಭಯವಿಲ್ಲದೆ ನಿಲ್ಲುತ್ತಾರೆ. ಯಾಕಂದರೆ ಅವರು ಯುಗಗಳ ಅಚಲ ಬಂಡೆಯ ಮೇಲೆ ನಿಂತಿದ್ದಾರೆ ಮತ್ತು ಆ ಬಂಡೆಯು ಯೇಸು, ಸಿಂಹಾಸನದ ಮೇಲೆ ಕುಳಿತಿರುವ ಕುರಿಮರಿ. ಅವರು ನಿಲ್ಲುತ್ತಾರೆ, ಯಾಕೆಂದರೆ ಅವರ ಹಣೆಯ ಮೇಲೆ ದೇವರ ಮುದ್ರೆ ಇದೆ. ಅದು ಕ್ರಿಸ್ತನ ರಕ್ತವು ಅವರ ಎಲ್ಲಾ ಪಾಪಗಳಿಂದ ಅವರನ್ನು ರಕ್ಷಿಸಿದೆ ಎಂದು ಅವರಿಗೆ ಭರವಸೆ ನೀಡುತ್ತದೆ. ಏಳನೇ ಮುದ್ರೆಯನ್ನು ಒಡೆಯುವ ಸಮಯದಿಂದ ಯುಗದ ಅಂತ್ಯದವರೆಗೂ ಆತನು ಅವರೊಂದಿಗಿರುವನು. ಆಮೆನ್. ಮಹಾಸಂಕಟದಿಂದ ಬಂದ ಜನಸಮೂಹ. ಪ್ರಕಟಣೆ 7:9ರಿಂದ 10ನೇ ವಾಕ್ಯ. ಇವುಗಳಾದ ಮೇಲೆ ಇಗೋ, ಯಾರಿಂದಲೂ ಎಣಿಸಲಾಗದಂಥ ಮಹಾಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು. ಅವರು ಸಕಲ ಜನಾಂಗ, ಕುಲ, ಭಾಷೆ, ಕುಲ ಪ್ರಜೆಗಳವರು, ಸಕಲ ಭಾಷೆಗಳನ್ನಾಡುವವರು ಆಗಿದ್ದರು. ಅವರು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡು ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡಿದ್ದರು. ಅವರು ಸಿಂಹಾಸನಾಸೀನನಾಗಿರುವ ನಮ್ಮ ದೇವರಿಗೂ ಯಜ್ಞದ ಕುರಿಯಾದಾತನಿಗೂ ನಮಗೆ ರಕ್ಷಣೆಯ ಉಂಟಾದಕ್ಕಾಗಿ ಸ್ತೋತ್ರ ಎಂದು ಮಹಾಶಬ್ದದಿಂದ ಕೂಗಿದರು. ಆಮೇನ್. ದೇವರ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.